ತಾಲೂಕು ಅಧ್ಯಕ್ಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಉದ್ಘಾಟನೆ ಜರುಗ್ತಾ ಇದೆ. ಈ ಉದ್ಘಾಟನೆಯನ್ನ ಪರಮ ಪೂಜ್ಯರು, ಹಿರಿಯರು, ಸಮಾಜದ ಮಾರ್ಗದರ್ಶಕರು ಎಲ್ಲರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಸಂಭ್ರಮದಿಂದ ನಡೀತಾ ಇದೆ. ಜೋರಾದ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆ ನಡೆಯಲಿಕ್ಕೆ ತಾವೆಲ್ಲರೂ ಸಂಭ್ರಮಿಸಬೇಕಂತ ನಾನು ವಿನಂತಿ ಮಾಡ್ತೀನಿ. ಇಲ್ಲಿ ಇವತ್ತಿನ ದಿವಸ ಮೂರು ಜನ ಸಾಧಕರು ನಮ್ಮ ಮುಂದೆ ಇದ್ದಾರೆ. ಅಂಕಿತಾ ಬಸವರಾಜ್ ಕೊಣ್ಣೂರು ಅವರು ಬಾಗಲಕೋಟೆ ಜಿಲ್ಲೆಯ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದಂತಹ ಪೂಜ್ಯರಿಗೆ, ಮಾನ್ಯರಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನು, ನಾವು ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಜಿಲ್ಲಾ ಸಮಾಜ ವತಿಯಿಂದ ಅನ್ನೋದಕ್ಕೆ ಪ್ರಾಸ್ತಾವಿಕವಾಗಿ ಡಾಕ್ಟರ್ ಮಲ್ಲಿಕಾರ್ಜುನ ಮೇತ್ರಿ ಅವರು ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಹೇಳಬೇಕಂತೇಳಿ ನಾವು ವಿನಂತಿ ಮಾಡ್ತೇವೆ. ಎರಡು ವಿಷಯಗಳಲ್ಲಿ ನಾವು ಪೂಜ್ಯರು ನಮ್ಮ ಡಾಕ್ಟರ್ ಮೇತ್ರಿ ಸರ್ ಹೇಳಿದಾಗೆ ಯೋಗವನ ಬೆಟ್ಟದ ಜವಾಬ್ದಾರಿಯನ್ನ ಪೂಜ್ಯರಿಗೆ ವಹಿಸಿಕೊಟ್ಟಿದ್ದಾರೆ. ಆ ಯೋಗವನ ಬೆಟ್ಟದ ಪೂರ್ವಜರು ನಮ್ಮ ಪೂಜ್ಯರಿಗೆ ಆ ಜವಾಬ್ದಾರಿಯನ್ನು ಮುರುಘಾಶ್ರೀ ಮಠದ ಚಿತ್ರದುರ್ಗದ ಆಡಳಿತ ಮಂಡಳಿಯಲ್ಲಿ ಸಹಿತ ಪೂಜ್ಯರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು, ದಯವಿಟ್ಟು ಉಳಿದವರು ಯಾರು ಸನ್ಮಾನಕ್ಕೆ ಮೇಲೆ ಬರಬಾರ್ದು, ದಯವಿಟ್ಟು ಉಳಿದವರಿಗೆ ಸನ್ಮಾನಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ದಯವಿಟ್ಟು ಉಳಿದವರು ಆಮೇಲೆ ಬರಬೇಕು, ಯಾರೋ ಅವಸರ ಮಾಡಿ ಈಗ ಬರಬಾರ್ದು ಅಂತ ನಾನು ವಿನಂತಿ ಮಾಡ್ತೇನೆ. ಉಳಿದವರಿಗೆ ಸಹಿತ ಎಲ್ಲರಿಗೂ ಸನ್ಮಾನ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಯಾರು ವೇದಿಕೆಗೆ ಬಂದು ತೊಂದರೆ ಮಾಡದ ಗುರುಗಳಿಂದ, ಪೂಜ್ಯರಿಂದ, ಹಿರಿಯರಿಂದ ಸನ್ಮಾನ ನಡೀತಾ ಇದೆ. ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅಂಕಿತಾಗ ನಾವೊಂದು ನಾವು ರಿಸಲ್ಟ್ ಬಂದ ಮೇಲೆ ಎರಡು ದಿವಸದ ಮೇಲೆ ವಿಜಯಪುರ ಜಿಲ್ಲಾ ಸಮಾಜದಿಂದ ವಜ್ರಮಟ್ಟಿಗೆ ಹೋಗಿ ಸನ್ಮಾನ ಮಾಡಿ ಆ ಕುಮಾರಿಯನ್ನ ಸಮಾಜದ ಹೆಮ್ಮೆಯ ಪುತ್ರಿಯನ್ನು ಮಾತಾಡಿಸಿದಾಗ ಅತ್ಯಂತ ಆತ್ಮವಿಶ್ವಾಸ ಆ ಕುಮಾರಿಗೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಾಳೆ, ನಮ್ಮ ಸಮಾಜಕ್ಕೆ ಒಂದು ಕೀರ್ತಿಯನ್ನು ತರ್ತಾಳೆ, ಒಂದು ಉತ್ತಮ ಶಿಕ್ಷಣಕ್ಕೆ ಅದು ಸಹಾಯ ಆಗಲಿ ಅನ್ನೋ ನಿಟ್ಟಿನಲ್ಲಿ ತಾವೀಗಾಗಲೇ ಪತ್ರಿಕೆಗಳಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀರಿ. ಬೇರೆ ಬೇರೆ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ ಅಧಿಕಾರಿಗಳು, ರಾಜಕಾರಣಿಗಳು, ಮುಖಂಡರು. ಅದೇ ರೀತಿ ಸಮಾಜದಿಂದ ಆ ಕುಮಾರಿಗೆ ಉತ್ತೇಜನ ಕೊಡುವಂತ ನಮ್ಮ ಜವಾಬ್ದಾರಿ. ರ್ಯಾಂಕ್ ಪಡ್ಕೊಂಡಂತ ಪ್ರತಿಭೆ ಸಂತೋಷ ನೋಡೋಣ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆಯನ್ನು ಸಲ್ಲಿಸೋಣ. ಸಂತೋಷದ ಯಶಸ್ವಿಯ ಹಿಂದೆ ಅವರ ಕುಟುಂಬಸ್ಥರು, ಅವರ ಪಾಲಕರು ಎಲ್ಲರ ಒಂದು ಸಹಕಾರ, ಸಹಾಯ, ಮಾರ್ಗದರ್ಶನ ಇದೆ. ಇವತ್ತು ಸಂತೋಷ ಮಾಡ್ತಕ್ಕಂಥ ಒಂದು ಸನ್ಮಾನ ಸಂಭ್ರಮದಿಂದ ನಮ್ಮ ಪ್ರತಿಭೆಗಳಿಗೆ ಒಂದು ಮಾಹಿತಿ, ಒಂದು ಮೆಸೇಜ್ ಹೋಗ್ಬೇಕು. ಏನಂದ್ರೆ ನಾವು ಇಂಥ ಪರೀಕ್ಷೆಗಳನ್ನು ಸಹಿತ ಪಾಸಾಗಿ ಸಮಾಜದ ಹೆಮ್ಮೆಯನ್ನು ತರಬಹುದು. ಡಾಕ್ಟರ್ ಮೇತ್ರಿ ಅವರು ಹೇಳಿದಾಗೆ ರಾಜಕೀಯ, ಬ್ಯಾಂಕಿಂಗ್, ಶಿಕ್ಷಣ, ಕೃಷಿಯಲ್ಲಿ ತಮ್ಮದೇ ಆದ ಒಂದು ಸಾಧನೆ ಮಾಡಿದಂತ ಮಲ್ಲಿಕಾರ್ಜುನ ಲೋಣಿಯವರಿಗೆ ಇವತ್ತು ಸಮಾಜದ ಗುರುಗಳು, ಹಿರಿಯರು, ಮಾರ್ಗದರ್ಶಕರು, ನಮ್ಮ ಮಾಜಿ ಶಾಸಕರು, ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಅಭಿಮಾನದ ಸನ್ಮಾನವನ್ನ, ಸಮಾಜದ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ. ಅವರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ ನಾವೊಂದು ಸನ್ಮಾನವನ್ನು ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಒಂದು ಸಂದರ್ಭದಲ್ಲಿ
ಪ್ರಾಯಶಃ ಇವತ್ತಿನ ಸಭೆ ಪರಮ ಪೂಜ್ಯ ಡಾಕ್ಟರ್ ಜಯಬಸವಕುಮಾರ ಮಹಾಸ್ವಾಮೀಜಿಗಳ ಗುರುವಂದನೆಯನ್ನ ಹಮ್ಮಿಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಜಿಲ್ಲಾ ಘಟಕದವರು ವಿಚಾರ ಮಾಡಿದ್ರು. ಈ ಒಂದು ಸುಸಂದರ್ಭದಲ್ಲಿ ಇವತ್ತಿಡೀ ರಾಜ್ಯವೇ ಹೆಮ್ಮೆ ಪಡ್ತಕ್ಕಂಥ ಎರಡು ರತ್ನಗಳು ಈ ಸಮಾಜದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ಸನ್ಮಾನಿಸಬೇಕು, ಗೌರವಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಪರಮ ಪೂಜ್ಯ ಡಾಕ್ಟರ್ ಜಯಬಸವಕುಮಾರ ಸ್ವಾಮೀಜಿಯವರ ಸಾಧನೆ ಕುರಿತು ನಾವು ಒಂದು ನಾಲ್ಕು ಮಾತಿನಲ್ಲಿ ಹೇಳಲು ಅಸಾಧ್ಯ. ಪೂಜ್ಯರು ನಮ್ಮ ಸಮಾಜದ ಜಗದ್ಗುರುಗಳಾಗಿ ದೊರಕಿರುವುದೇ ಗಾಣಿಗ ಸಮಾಜಕ್ಕೆ ಪುಣ್ಯ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರ ಕ್ರಿಯಾಶೀಲತೆ, ಅವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಾಡ್ತಕ್ಕಂಥ ಕಾರ್ಯವಿಧಾನಗಳನ್ನು ನೋಡಿದಾಗ ಇಂಥ ಒಂದು ಪೂಜ್ಯರು ನಮ್ಮ ಸಮಾಜದ ಜಗದ್ಗುರುಗಳಾಗಿದ್ದಾರೆ ಅಂತಕ್ಕಂಥ ಹೆಮ್ಮೆ ಬಹಳಷ್ಟು ಸಮಾಜದ ಹಿರಿಯರಲ್ಲಿ, ಸಾಹಿತಿಗಳಲ್ಲಿ, ಚಿಂತಕರಲ್ಲಿ ಮೂಡ್ತಾ ಇದೆ. ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾ ಇದ್ದಾರಲ್ಲ, ನಿಜವಾಗಿ ಗಾಣಿಗ ಸಮಾಜದ ಮಕ್ಕಳು ಶ್ರಮಜೀವಿ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಅಂಥವರಿಗೆ ಒಳ್ಳೆಯ ಮಾರ್ಗದರ್ಶನ ಇವತ್ತು ಬೇಕಾಗಿದೆ. ಮಕ್ಕಳು ಶ್ರಮಜೀವಿ ಆಗಿದ್ದಾರೆ, ಪಾಲಕರಾದವರು ನಾವು ಸಹ ಅವರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ರಾಗ ಮಾತ್ರ ಅವರ ಪ್ರತಿಭೆ ಅರಳಲಿಕ್ಕೆ ಸಾಧ್ಯ ಇದೆ. ಆ ಪ್ರತಿಭೆ ಅರಳಬೇಕಾದ್ರೆ ಪಾಲಕರಾದವರು, ಸಮಾಜ ಅವ್ರ ಹಿಂದೆ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಕೆಲಸ ಸದಾಕಾಲ ಮಾಡ್ತಾರ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಜಿಲ್ಲಾ ಘಟಕದವರು ಶ್ರೀಯುತ ಅರಕೇರಿ ಅವರು ಇದ್ದಾಗ ಒಂದು ಹೊಸ ವಿಧಾನವನ್ನು ಪ್ರಾರಂಭ ಮಾಡೋದು, ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು. ಇವತ್ತು ಪ್ರತಿಭಾ ಪುರಸ್ಕಾರ ಜಿಲ್ಲೆಯ ಎಲ್ಲ S S L C, P U C ಮಕ್ಕಳಿಗೆ ಮಾಡ್ತಕ್ಕಂಥದ್ದಿತ್ತು. ಇವತ್ತಿನ ಒಂದು ಪ್ರತಿಭಾ ಪುರಸ್ಕಾರ ಸಾಧಕರಿಗೆ ಸನ್ಮಾನ, ನಿನ್ನೆ ಹೇಳಿದೆ, ಸಾಧಕರಿಗೆ ಸನ್ಮಾನ ಕೊಟ್ಟಿದ್ರಪ್ಪ, ಅದ್ರೊಳಗ ನಮ್ಮನ್ನು ಹಾಕೊಂಡು ತಪ್ಪು ಮಾಡಿದ್ದೀರಿ ನೀವು. ರಾಜಕಾರಣಿಗಳ ಸಾಧಕರಲ್ಲ, ನಾವು ಅವಕಾಶವಾದಿಗಳು. ಅವಕಾಶ ಸಿಕ್ಕಾಗ ಏನೋ ಒಂದು ಸಿಕ್ಕಿರ್ತೈತಿ. ಇಂಥವ್ರಿಗೆ ಅವ್ರ ಜೋಡಿ ಕೂಡಿಸೋದು ಎಷ್ಟು ಯೋಗ್ಯನೋ ನನಗೆ ಗೊತ್ತಿಲ್ಲ. ನನ್ನನ್ನು ಸಹ ಇವತ್ತು ನಮ್ಮ ಸಮಾಜದವರು ಗುರುತಿಸಿ ರಾಜಕೀಯ ರಂಗದಲ್ಲಿ ಒಂದೇನೋ ಗುರುತು ಮಾಡಿದ್ದಾರೆ ಅಂತಕ್ಕಂಥ ಉದ್ದೇಶದಿಂದ ನನ್ನನ್ನು ಸಹ ನೀವು ಏನು ಕರೆಸಿ ಸನ್ಮಾನಿಸಿದ್ರಿ. ಎಲ್ಲರಿಗೂ ನಾನು ಇವತ್ತ ಅನಂತ ಅನಂತ ಕೃತಜ್ಞತೆಗಳನ್ನು ಹೇಳಿ, ಇನ್ನೂ ಸಮಾಜ ಬಹಳಷ್ಟು ಸಂಘ.
ಆಗಿ ಸಮಾಜಕ್ಕೆ ಸರ್ಕಾರದ ಸಹಕಾರ ಸವಲತ್ತುಗಳು ಅನೇಕ ರೀತಿಯಿಂದ ಪಡಿಬೇಕಾಗಿ ಆಗಿದೆ. ಅದು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರು ಆ ನಿಟ್ಟಿನಲ್ಲಿ ಚಿಂತನೆಗಳು ಈಗಾಗಲೇ ಮಾಡ್ತಾ ಇದ್ದಾರೆ. ನಾನು ಇಂಡಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಶ್ರೀಯುತ ಬಾಳೆಕುಂದ್ರಿಯವರ ಹೆಸರಿನಲ್ಲಿ ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಲಿಕ್ಕೆ ಹುಬ್ಬಳ್ಳಿಯಲ್ಲಿ ಒಂದು ಶಾಲೆಯನ್ನ ಮಾಡೋಣ, ಅದಕ್ಕೆ ಸರ್ಕಾರದ ಸಹಾಯಧನ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಲಕ್ಷ್ಮೀ ಲಕ್ಷ್ಮಣ್ ಸವದಿ ಅಣ್ಣವ್ರನ್ನ, ಎಂ ಬಿ ಪಾಟೀಲ್ರನ್ನ ಅವತ್ತು ನಾನು ಆಗ್ರಹ ಮಾಡಿದ್ದೆ. ಮುಂದುವರೆದು ನಾವು ಮೊನ್ನೆ ಗುಲ್ಬರ್ಗಕ್ಕೆ ಹೋಗುವಾಗ ಶ್ರೀಯುತ ಸವದಿ ಅಣ್ಣವರು, ಇಲ್ಲ ಒಳ್ಳೆಯ ವಿಚಾರ ಐತಿ, ಚುನಾವಣೆ ಮುಗಿದ ನಂತರ ಅವೆಲ್ಲ ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂತ್ಕೊಂಡು ಚಿಂತನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ನಮಗೆ ನಿಗಮ ಕೊಟ್ಟಿದ್ದಾರೆ. ಆ ನಿಗಮದಿಂದ ನಮಗೆ ಯಾವುದೇ ಸವಲತ್ತುಗಳಿಲ್ಲ. ಇಂಥ ಅನೇಕ ಕೆಲಸಗಳು ಸರ್ಕಾರದಿಂದ ಆಗಬೇಕಾದ್ರೆ ನಮ್ಮ ರಾಜಕೀಯ ಎಲ್ಲ ಧುರೀಣರು ಅದರ ಮುಂದಾಳತ್ವ ವಹಿಸಬೇಕಾಗ್ತದೆ. ಆ ಮುಂದಾಳತ್ವ ವಹಿಸಿ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳನ್ನಾಗಲಿ, ವಿಶೇಷ ತರಬೇತಿ ಶಾಲೆಗಳನ್ನಾಗಲಿ ಮಾಡಿದ್ರೆ ಅದು ಸಮಾಜಕ್ಕೆ ಕೊಟ್ಟಂತ, ನೀವು ಕೊಟ್ಟಂತ ಒಂದು ಉಪಕಾರ ಅಂತಕ್ಕಂಥ ವಿಷಯವನ್ನು ನಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಪೂಜ್ಯರ ಮಾರ್ಗದರ್ಶನ ಅಪ್ಪಾಜಿಯವರು ಇವತ್ತು ನಾನೇನು ಹೇಳಿದೆ, ಇವತ್ತು ವೇಮನ್ ಪೀಠದ ಒಂದು ಶಿಕ್ಷಣ ಸಂಸ್ಥೆಯನ್ನು ಬಹಳ ಚೆನ್ನಾಗಿ ಬೆಳೆಸಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಒಂದು ಶಿಕ್ಷಣ ಸಂಸ್ಥೆ, ವಿಶೇಷವಾಗಿ ನಮ್ಮ ಸಮಾಜದ ಕಡು ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡ್ತಕ್ಕಂಥ ಸಂಸ್ಥೆಯನ್ನ ಬೆಳೆಸೋದಕ್ಕೆ ತಾವೆಲ್ಲ ಮಾರ್ಗದರ್ಶನ ನೀಡಬೇಕು. ಆ ನಿಟ್ಟಿನಲ್ಲಿ ಸಮಾಜ ಹೆಚ್ಚು ಸಂಘಟನೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರುಗಳಿಗೂ, ಸಮಾಜದ ಎಲ್ಲ ಹಿರಿಯರಿಗೂ, ನಮ್ಮ ಜಿಲ್ಲಾ ಗಾಣಿಗ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ನಾನು ವಂದಿಸಿ ನನ್ನ ಎರಡು ಮಾತು.
ಮಲ್ಲಿಕಾರ್ಜುನ ಲೋಣಿ ಅವ್ರು ಹೇಳ್ದಂಗೆ ಅವ್ರನ್ನ ಅವ್ರು ಅತಿ ದೊಡ್ಡ ಕೆಲಸ ಮಾಡಿದ್ದು ಸಮಾಜಕ್ಕಂದ್ರೆ ಸಮಾಜ ಇಡೀ ಕರ್ನಾಟಕದಲ್ಲಿ ಮೈಸೂರು ಹಿಡ್ಕೊಂಡ ನಮ್ಮ ರಾಯಚೂರು ತನಕ ಎಲ್ಲ ಕಡೆ ಸಮಾಜವನ್ನು ಗುರುತಿಸಿ ಸಮಾಜದ ವಿವಿಧ ಪಂಗಡಗಳನ್ನು ಒಂದು ಮಾಡ್ಲಿಕ್ಕೆ ಶ್ರಮ ಹಾಕಿ ಅವ್ರೇನು ದುಡಿದ್ರು, ಅವ್ರು ತಮ್ಮ ಶಕ್ತಿಯನ್ನು ಏನು ಎಮ್ ಎಲ್ ಸಿ ರೇಸ್ಗಳನ್ನು ತೋರಿಸಿದ್ರು, ಅದನ್ನು ಗುರುತಿಸಿ ಇವತ್ತು ಸಮಾಜ ಅವ್ರ ಹಿಂದದ ಅಂತ ಗುರುತಿಸಿ ಆ ಒಂದು ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಾರೆ. ಯಾಕಂದ್ರೆ ರಾಜಕೀಯ ಪಕ್ಷ ಯಾವುದೇ ಇರಲಿ, ಅದರಿಂದ ಏನು ಲಾಭ ಆಗ್ತೈತಿ, ಕೊಡ್ತಾವ. ಅದು ಅವರ ಒಂದು ಕರ್ತವ್ಯ ಶಕ್ತಿಯಿಂದ ಅವ್ರ ಪಕ್ಷಕ್ಕೆ ಏನಾದ್ರು ಅನುಕೂಲ ಆಗ್ತೈತಿ, ಆಗಲಿ, ಅವ್ರ ವ್ಯಕ್ತಿತ್ವನು ಬೆಳೀಲಿ, ಅವರು ದೊಡ್ಡವರಾಗಲಿ, ಅವರು ಉತ್ತಮ ಸ್ಥಾನಮಾನಗಳನ್ನು ಪಡೀಲಿ ಅಂತೇಳಿ ಆಶಿಸಿ ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಸಂತೋಷ್ ಶಿರಡೋಣವರು ಇವತ್ತ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ಇದ್ರಾಗ ಜೀವಂತ ಉಳಿದದ್ದು ಇವತ್ತ ಹೆಚ್ಚಿಗೆ ಅಂದ್ರೆ ನ್ಯಾಯಾಂಗ. ನ್ಯಾಯಾಂಗ ಒಂದು ಗಟ್ಟಿ ಐತೆ ಅಂತ ತಿಳ್ಕೊಂಡು ಈ ದೇಶದಾಗ ಎಲ್ಲ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಒಳ್ಳೆಯ ಸುಸ್ಥಿತಿಯಲ್ಲಿ ನಡೆದದಿ. ಅದಕ್ಕೆ ಒಂದು ಏನು ತಕರಾರು ಬಂದು ಕೂತ್ರೆ ಅದಕ್ಕೆ ನ್ಯಾಯಾಂಗ ಏನು ನಿರ್ಣಯ ಕೊಡ್ತೈತಿ ಎಲ್ಲರೂ ತಲೆಬಾಗುವಂಥ ಕಾರ್ಯ ನಡೆದದು. ಅದಕ್ಕೆ ಕಾರ್ಯಾಂಗದ ಒಂದು ಭಾಗವಾಗಿ ಇವತ್ತು ಆಯ್ಕೆಯಾದಂಥ ನಮ್ಮ ಸಮ ನಮ್ಮ ಸಮಾಜದ ಹೆಮ್ಮೆ ಪುತ್ರನಾದಂಥ ನಾ ಸಂತೋಷ್ ಶಿರಡೋನವರು ನಿಷ್ಠಾವಂತ ಕಾರ್ಯಕರ್ತರಾಗಿ ನಿಷ್ಠ, ಯಾಕಂದ್ರೆ ನಮ್ಮ ಸಮಾಜ ಯಾವಾಗಲೂ ನಾ ಆಫೀಸರ್ ಭಾಳ ಮಂದಿ ನೋಡೇನಿ, ರಾಜಕಾರಣಿಗಳು ನೋಡೇನಿ. ಮೊದಲು ಅವರು ಪ್ರಾಶಸ್ತ್ಯ ಕೊಡುವುದು ಸತ್ಯದ ಕಡೆಗೆ, ಧರ್ಮದ ಕಡೆಗೆ ಮತ್ತು ಒಂದು ಸ್ವಲ್ಪ ಭ್ರಷ್ಟಾಚಾರಕ್ಕೆ ಅಂಜೋದಂಥ ಯಾವುದಾದ್ರೂ ಸಮಾಜ ಇದ್ರೆ ಅದು ನಮ್ಮ ಗಾಣಿಗ ಸಮಾಜ. ಇದನ್ನ ಕೈ ಹಚ್ತಾರೆ. ಯಾಕಂದ್ರೆ ಭಾಳ ಸತ್ಪುರುಷರನ್ನು ಪಡೆದಂಥ ಸಮಾಜ ನಮ್ಮ ಗಾಣಿಗ ಸಮಾಜ. ಅಂತ ಸಮಾಜದಲ್ಲಿ ಹುಟ್ಟಿದ ನಮ್ಮ ಶಿರಡೋನಲ್ಲಿ ಹೇಳೋದು ಒಂದೇ, ನೀವು ಕಾರ್ಯಾಂಗ ಒಂದು ಭಾಗ. ಪಕ್ಷಗಳು ಬರ್ತಾವ ಹೋಗ್ತಾವ, ರಾಜಕಾರಣ ಏನೇ ಏರುಪೇರು ಆಗ್ತೈತಿ, ಆದ್ರೆ ನಿಮ್ಮ ಕಾನೂನು ಅನ್ನೋದನ್ನ ನೀವು ಕಾರ್ಯಗತ ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಏನೈತಿ. ಯಾಕಂದ್ರೆ ರಾಜಕಾರಣದಾಗ ಕಲ್ತವ್ರು ಬರ್ತಾರೆ, ಕಲೀಲ್ದವ್ರು ಬರ್ತಾರೆ. ಆದ್ರೆ ನಿಮ್ಮ ಕರ್ತವ್ಯ ಏನೈತಿ, ನೀವು ಕರ್ತವ್ಯನ ಒಬ್ಬ ಈ ರಾಷ್ಟ್ರದ ಒಳ್ಳೆ I A S officer ಆಗಲಿ, ಯಾವುದೇ ಒಂದು ಯು ಪಿ ಎಸ್ ಒಳಗೆ ನಿಮ್ಗೇನು ಜವಾಬ್ದಾರಿ ಸಿಕ್ಕೈತಿ, ಅದನ್ನ ಕರ್ತವ್ಯ ನಿಷ್ಠೆಗೆ ಮಾಡಿದ್ರೆ ಕಾರ್ಯಾಂಗ ಗಟ್ಟಿ ಮುಟ್ಟಿತ್ತಂದ್ರೆ ಶಾಸಕಾಂಗ ಶಾಸಕ ನಾವು ಮಾಡ್ತೀವಿ, ಶಾಸಕ ನಾವ ಮುಗಿತೀವಿ. ಶಾಸಕಗಳನ್ನ ಮಾಡೋರು ನಾವ, ಕಾಯ್ದೆ ಮುರಿಯೋರು ನಾವ ರಾಜಕಾರಣಿಗಳು. ಆದ್ರೆ ಅದ್ರ ಕಡೆ ಲಕ್ಷ್ಯ ಕೊಡಬೇಡ್ರಿ, ನೀವು ಗಟ್ಟಿಯಾಗಿ ಉಳಿರಿ. ಬೇಕಾದಂಥ ಅಧಿಕಾರಿ ಇರಲಿ, ಬೇಕಾದಂಥ ರಾಜಕಾರಣಿ ಇರಲಿ, ನಿಮ್ಮ ನಿಮ್ಮ ವ್ಯಾಪ್ತಿ ಬಿಟ್ಟು ದಾಟಿ ಏನೂ ನಿರ್ಣಯ ತಗೊಳ್ಳಲು ಸಾಧ್ಯ ಇಲ್ಲ ಅಂತ ಒಂದು ಶಕ್ತಿ ಭಗವಂತ ಇವತ್ತು ನಮ್ಮ ಸಮಾಜದವ್ರಿಗೆ ಯುವಕರು ಕೊಡ್ತಾನ. ಆ ಒಂದು ಸತ್ಯದ ಮಾರ್ಗದಾಗ ಹೋಗ್ರಿ, ನಿಮ್ಗೆ ಎಲ್ಲ ನೋಡಂಗಿಲ್ಲ, ನಿಮ್ಮ ಹೆಸರ ನಿಮ್ಮ ಮನೆತನದ್ದು ನಮ್ಮ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ತರುವಂಥ ಒಂದು ಅವಕಾಶ ತಮಗೆ ಸಿಕ್ಕತ್ತೆ. ಅದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕಂತೇಳಿ ತಮಗೆ ಅವರಿಗೆ ಹೇಳಿ, ಅದೇ ಪ್ರಕಾರ ಇವತ್ತು ನಾವು ಹೋಗಿದ್ದೆವು ಎಲ್ಲಿ ನಮ್ಮ ಅಂಕಿತ ನಮ್ಮ ಅಂಕಿತಾ ಕೊಣ್ಣೂರವ್ರ ಮನೆಗೆ. ಆವಾಗ ಮಲ್ಲಿಕಾರ್ಜುನ ಲೋಣಿಯವರು ಬಂದಿದ್ದರು. ಅಲ್ಲಿ ಪರಿಸ್ಥಿತಿಗಳನ್ನ ನೋಡಿದ್ವಿ. ನಮಗೂ ಭಾಳ ಸತ್ಯವಾಗಿ ಪ್ರತಿಭೆ ಅನ್ನೋದು ಎಲ್ಲಿರ್ತೈತಪ್ಪ ಅನ್ನೋದು ಅದು ಗುರುತಿಸಿ ಒಂದು ಬರಂಗಿಲ್ಲ. ಅದೇನು ಎಲೆಮರಿ ಕಾಯಾಗಿ ಅದು ಬಡವರಲ್ಲಿರ್ಬೋದು, ಶ್ರೀಮಂತರಲ್ಲಿರ್ಬೋದು, ಅವರವ್ರ ಏನೋ ಅವ್ರ ತಂದೆ ತಾಯಿಗಳ ಅವರ ಪೂರ್ವಜನ ಪೂರ್ವಜನ್ಮದ ಪುಣ್ಯ ಇರ್ಬೋದು, ಅವ್ರ ಗುರುವಿನ ಒಂದು ಕೃಪಾಶೀರ್ವಾದದಿಂದ ಅವ್ರಿಗೆ ಆ ಒಂದು ಅವಕಾಶ ಆ ಮನೆತನದೊಳಗೆ ಸಿಕ್ಕೈತಂದ್ರೆ ನಿಶ್ಚಿತವಾಗಿಯೂ ಆ ಒಂದು ಅಂಕಿತ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಯು ಪಿ ಎಸ್ ಸಿ ಅದು I A S ಐತಿ, I A S ಹೆಚ್ಚಿನ ಸದ್ಯಕ್ಕೆ ನಮ್ಮ ಫಾರಿನ್ ಸರ್ವಿಸ್ ತನಕ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಅವರು ಸಹಿತ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಈ ಒಂದು ಸಮಾಜಕ್ಕೆ ಆ ಒಂದು ಅವ್ರ ಮನೆತನಕ್ಕೆ ಒಳ್ಳೆಯ ಗೌರವ ಅಂತ ಆಗ್ತಾನೆ ಅಂತ ಒಂದು ಆತ್ಮವಿಶ್ವಾಸ ಇದೆ. ಸಮಾಜ ಅವ್ರ ಹಿಂದದೆ, ಅವ್ರೇನು ಕಲಿತಾರ, ಏನು ಶ್ರಮ ಹಾಕ್ತಾರ, ಅವರಿಂದ ನಮ್ಮ ಸಮಾಜ ಯಾವತ್ತೂ ಇರ್ತೈತಿ. ಅವರೊಂದು ನಿರೀಕ್ಷೆ ಮುಟ್ಟೆ ಮುಟ್ತಾರೆ. ಯಾಕಂದ್ರೆ ಇವತ್ತೆಲ್ಲ ಶಾಲೆಗಳು ನಮ್ಮಲ್ಲಿ ಬರ್ರಿ ನಮ್ಮಲ್ಲಿ ಬರ್ರಿ ಪ್ರವೇಶ ಬರ್ರಿ. ನಾವು ಪ್ರತಿ ವರ್ಷ ನೋಡ್ತಿದ್ದೆವು, ಆರುನೂರ ಇಪ್ಪತ್ತೈದು ಅಷ್ಟು ಮಾರ್ಕ್ ಪಡೆದವರು ಹತ್ತು ಮಂದಿ ಐದು ಮಂದಿ ಇರ್ತಿದ್ರು, ಐದು ಮಂದಿ ಹತ್ತು ಮಂದಿ ಇರ್ತಿದ್ರು. ಈ ಸಲ ಭಾಳ ಎಕ್ಸಾಮ್ ಒಂದು ವ್ಯವಸ್ಥಿತವಾಗಿ ಈ ವೆಬ್ಸೈಟ್ ಇದ್ರ ಪ್ರಕಾರ ಮತ್ತು ನಮ್ಮ ಹೊಸ ತಂತ್ರಜ್ಞಾನ ಪ್ರಕಾರ ನಡೆಸಿದ್ದಕ್ಕಾಗಿ ಒಬ್ಬರೇ ಒಬ್ಬರಾಗ್ಯಾರ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಪಡೆದವರು ಒಬ್ಬರೇ ಒಬ್ಬರೇ ಆಗ್ಯಾರ. ಇದಕ್ಕಿಂತ ಮೊದಲ ನಮ್ಮ ಜಮಖಂಡಿ ತಾಲೂಕಿನೊಳಗೆ ನಮ್ಮ ಬ ಬಣ್ಣಟ್ಟಿ ಬಣ್ಣಟ್ಟಿ ಒಬ್ಬ ನಮ್ಮ ಸಿರ್ ಏನು ನಮ್ಮ ಅಲ್ಲವರೊಬ್ಬರು ಅವಕಿನ ಮಹಿಳಾ ಅಭ್ಯರ್ಥಿನ ಆಕಿನೂ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಬಂದರು, ಆಗ ನಾಲ್ಕೈದು ಜನ ಆಗಿದ್ರು. ಅದಕ್ಕೆ ಇಂಥ ಒಂದು ಒಳ್ಳೆಯ ಪ್ರತಿಭೆ ನಮ್ಮ ಸಮಾಜದಲ್ಲಿ ಬರ್ತಿರೋದು ಭಾಳ ಒಂದು ಇದೈತಿ. ಯಾಕಂದ್ರೆ.
ಇವತ್ತಿನ ದಿವಸ ಒಬ್ಬ ಜಂಗಮ, ಜೋಳಿಗೆ ಇಲ್ಲದ ಜಂಗಮ ಯಾರಾದರೂ ಕಷ್ಟಪಟ್ಟು ಪರಿಶ್ರಮದಿಂದ ಸುಮಾರು ಹದಿನೈದು ಕೋಟಿ ರೂಪಾಯಿ ಆಸ್ತಿಯನ್ನು ಆರು ಎಕರೆ ಜಮೀನನ್ನು ಬಿಟ್ಟುಕೊಟ್ಟಿದ್ದಾಗಿದ್ದಾರೆ. ಅವ್ರು ಬಿಟ್ಟುಕೊಟ್ಟು ಹೋದಂಥ ಸ್ಥಾನದಲ್ಲಿ ಇವತ್ತು ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅವರೇನು ಯಾರಿಗೇನು ಬೇಡ್ಕೊಳ್ಳಿಲ್ಲ, ಬಹಳ ಪರಿಶ್ರಮ, ತಾವೇ ಸ್ವತಃ ರೊಟ್ಟಿ ಕಲಸಿ ಏನು ಕಾರ್ಬೇಲಿ ಅನ್ನ ಊಟ ಮಾಡಿ ಗಳಿಸಿದಂಥ ಆಸ್ತಿಯನ್ನು ಅವರು ಕುಟುಂಬಕ್ಕೆ ಕೊಡಲಿಲ್ಲ. ಅವ್ರು ಏನು ಬಂದಿದ್ರು ಪುಣ್ಯಾತ್ಮರು, ಏನಪ್ಪ ಮಾರ ಇಷ್ಟೆಲ್ಲ ಕಷ್ಟಪಟ್ಟು ಏನು ಮಾಡ್ತಾನೆ ಈ ಸ್ವಾಮಿ ಅಂತ ನಾನು ಅಂತಿದ್ದೆ ಮೊದಲು. ಅವ್ರು ಎಷ್ಟು ದೊಡ್ಡವರು ಅಂತ ಹೇಳಿದ್ರಂದ್ರೆ, ಇದೆಲ್ಲ ಶಿಕ್ಷಣಕ್ಕೆ ಆಗಬೇಕು, ಇದೆಲ್ಲ ಗಾಣಿಗೆ ಸಮಾಜಕ್ಕೆ ಉಪಯೋಗ ಆಗಬೇಕು ಅನ್ನುವಂಥದ್ದನ್ನು ಸಿದ್ಧಮೂರ್ತಿ ಅವರಿಗೆ ಈಗಲೇ ಬರ್ತದೆ. ಅಂತ ಒಬ್ಬ ಸ್ವಾಮೀಜಿಯನ್ನು ಪಡೆದಂಥ ನಮ್ಮ ಜಿಲ್ಲೆ ಯಾವತ್ತೂ ಕೂಡ ಗುರಿ ಇರಬೇಕು. ಗುರಿ ಮುಂದೆ, ಗುರು ಹಿಂದೆ. ಗುರು ಇದ್ದರೆ ಮಾತ್ರ ಅದು ನಾವು ಮುಂದೆ ಸಾಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಾಂದ್ರೆ ಆ ಗುರಿಯನ್ನು ಮುಟ್ಟಲಿಕ್ಕೆ ನಾವು ಸಾಧ್ಯ ಇಲ್ಲ. ಈಗ ಒಂದು ಮಾತು ಹೇಳ್ತಾರೆ ಯಾರೋ, ಹರ ಮುನಿದರೆ ಗುರು ಕಾಯಲು, ದೇವರು ಮನಸ್ಸು ಕೊಟ್ಟರು ಕೂಡ ಗುರು ಕಾಯ್ತಾನ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸಹನೆ ಇರಬೇಕು, ಸಕಲವು ನಿನ್ನದು. ಸಹನೆ ಇರಬೇಕು, ಸಕಲವು ನಿನ್ನದು. ವಿನಯವೂ ಇರಬೇಕು, ವಿಜಯವು ನಿನ್ನದು. ಯಾರನ್ನು ಹೇಳಿದ್ರೆ ಆ ಮಾತನ್ನು ಹೇಳಿದ್ದೀನಿ. ಇದು ಬಿಜಾಪುರ ಜಿಲ್ಲೆ ಬಸವಣ್ಣ ನಾಡಿದಂಥ ಪುಣ್ಯದ ಭೂಮಿ ಇದು. ಅಂಥ ಜಗದ್ಗುರು ನಮಗೆ ಸಿಕ್ಕಿದ್ದು ಪುಣ್ಯ.
ಜಿ ಎಸ್ ನ್ಯಾಮಗೌಡರು ಒಳ್ಳೆ ಮಾತು ಹೇಳಿದ್ರು.
ಎಂಥ ಅದ್ಭುತವಾದಂಥ ಮಾತು ಅಂದರೆ, ಈ ಸಮಾಜಕ್ಕೆ ಇಡೀ ಸಮಾಜನೇ ನಂದು ಅಂತ ತಿಳ್ಕೊಳ್ಳುವಂಥ ನಿಸ್ವಾರ್ಥ ಮನೋಭಾವ ಹೆಚ್ಚಿಗೆ ಇದೆ. ನನಗೆ ಆ ವಿಷಯದಲ್ಲಿ ವೈಯಕ್ತಿಕವಾಗಿ ತುಂಬ ಹೆಮ್ಮೆ ಇದೆ. ನಾನು ಯಾವುದನ್ನು ಜಾತಿ ಪೂರಕವಾಗಿ, ಜಾತಿ ಸೂಚಕವಾಗಿ ನಾನು ಬದುಕೇ ಇಲ್ಲ ನನ್ನ ಜೀವನದಲ್ಲಿ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಂತೋಷ ಶಿರಡೋಣ, ನಮ್ಮ ಅಂಕಿತ ಕನ್ನೂರು ಕೊನ್ನೂರು, ಇವತ್ತು ನಾವು ಯಾಕೆ ಗುರುತಿಸ್ತಾ ಇದ್ದೀವಿ? ನಮ್ಮವರು, ನಮ್ಮವರು, ನಮ್ಮವರು. ಗುರುತಿಸಿ ಫ್ರೇಮ್ ಹಾಕ್ಬಿಡಿ, ಮತ್ತೆ ಬಿಟ್ಬಿಡಿ, ಬಿಟ್ಬಿಡಿ. ಬೆಳಿಬೇಕು ಅವರು. ಮನೆಯ ನೆಂದು ಕಟ್ಟದಿರು, ಕೊನೆಯ ನೆಂದು ಮುಟ್ಟದಿರು. ಕುವೆಂಪು ತತ್ವ, ಬಸವಣ್ಣನ ತತ್ವ, ಸಿದ್ದೇಶ್ವರ ಸ್ವಾಮೀಜಿಯವರ ತತ್ವದಂತೆ ಬೆಳೀಲಿ ಅಂತ ಆಶೀರ್ವಾದ ಮಾಡಿ. ನನ್ನ ಜಾತಿಯನ್ನು ಬಂದಾಗ ಒಳಗೆ ಕೂಡಿಸಿ, ಮತ್ತೊಬ್ಬರ ಜಾತಿಯನ್ನು ಹೊರಗೆ ಕೂಡಿಸಿ ಅಂತ ಸನ್ಮಾನ ಮಾಡಿದ್ರೆ ಮಹಾ ದೇಶದ್ರೋಹ ಅದು. ಸಂಘಟನೆ ಅಂದ್ರೇನು? ಒಂದಿಷ್ಟು ಸಂಸ್ಕಾರವನ್ನು ಕಲಿಸೋದು ಸಂಘಟನೆ. ಜಾತಿ ಹೆಸರಲ್ಲಿ ನಾವು ಕೂಡ್ತೀವಿ, ಆದರೆ ಜಾತಿನೇ ಮುಖ್ಯ ಆಗಬಾರ್ದು, ನೀತಿ ಮುಖ್ಯ ಆಗಬೇಕು. ನನಗೆ ಇಲ್ಲಿ ಕುಳಿತಿರೋದ್ರ ಬಗ್ಗೆ, ಎಲ್ಲರ ಬಗ್ಗೆನೂ ಹೆಮ್ಮೆ ಇದೆ. ಒಂದಿಷ್ಟು ರಾಜಕಾರಣ ಬಂದಾಗ ಜಾತಿ ಮಾಡ್ಕೊಳ್ಳಿ, ಆಮೇಲೆ ಬಿಟ್ಬಿಡಿ. ಜಗತ್ತಿನಲ್ಲಿ ನೂರಾರು ಕೋಟಿ ಜನ ಇದೆ, ಎಲ್ಲರೂ ಜಾತಿಯಿಂದ ಬೆಳೆದಾರೇನಾ? ಶಿವರಾಮರು ಜಾತಿಯಿಂದ ಬೆಳೆದ್ರ? ಪರಿಶ್ರಮದಿಂದ ಬೆಳೆದಾರೆ. ನಿಮ್ಮ ಮಗ ಹೇಳ್ತಾನೆ, ಯಾವುದೇ ವ್ಯಕ್ತಿ ಪರಿಶ್ರಮದಿಂದ ಪ್ರಯತ್ನ ಮಾಡಿದ್ರೆ ಸೋಲು ಅನ್ನೋದಿಲ್ಲ ಅಂತ ಹೇಳ್ಯಾರ ಅವರು. ಅವ್ರ ಮಾತಿನ ಸಾರ ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ಸೋಲು ಇಲ್ಲ, ಪ್ರಯತ್ನಶೀಲನಿಗೆ ಸೋಲಿಲ್ಲ, ನಿಸ್ವಾರ್ಥಿಗೂ ಸೋಲಿಲ್ಲ. ಬಹಳಷ್ಟು ಜನ ನಾವು ಅಂದ್ಕೊಳ್ತೀವಿ, ಏನಂತ ಅಂದ್ಕೊಳ್ತೀವಿ, ನಾನು ಚಲೋ ಬಹಳ ಶ್ರಮ ಆಗ್ತಾ ಇದ್ದೀನಿ, ನನಗೆ ಯಾಕೆ ಹಿನ್ನಡೆ ಅಂತ. ಭಗವಂತ ನಿಮ್ಮನ್ನ ಇನ್ನೂ ಗಟ್ಟಿಗೊಳಿಸ್ಲಿಕ್ಕೆ ಒಂದ್ ಸ್ವಲ್ಪ ಸಮಯಾವಕಾಶ ತಗೊಳ್ತಾನೆ. ನಿನಗೆ ಯಾವ್ದನ್ನ ಕೊಟ್ರೆ ನೀನು ಸಮರ್ಥವಾಗಿ ನಿಭಾಯಿಸುವಂತ ಶಕ್ತಿ ತುಂಬ್ತದನಂತ ತಿಳ್ಕೋಬೇಕು. ಸೋಲ್ತಿದ್ದೀನಿ ಅಂತ ಅಲ್ಲ.
ನಾವು ದೊಡ್ಡವರಾಗಬೇಕು, ಸಣ್ಣತನಗಳನ್ನು ಕಳ್ಕೋತ ಹೋಗ್ಬೇಕು.